ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 77. ನಾನು ತಿಳಿಯದೆ ಮಾಡಿದ ಅದೊಂದು ತಪ್ಪಿಗೆ ನನಗೆ ಅದೆಷ್ಟು ನೋವು ನೀಡುತ್ತಿದ್ದೀಯ ಧನುಷ್. ನಾನು ಮಾಡಿದ ತಪ್ಪಿಗೆ ನಿನ್ನ ಬಳಿ ಕ್ಷಮೆ ಕೂಡ ಕೇಳಿದೆ. ಆದರೆ ಮಾನವೀಯತೆ ಇಲ್ಲದ ನೀನು ನನ್ನ ಮೇಲೆ ಕೈ ಮಾಡಿದೆ. ಆದರೂ ನಾನು ಅದೆಲ್ಲವನ್ನು ಸಹಿಸಿಕೊಂಡು ಬಂದೆ. ಆದರೂ ನನ್ನ ಮೇಲೆ ನಿನಗೆ ಕೋಪ ಕಡಿಮೆ ಆಗಲೇ ಇಲ್ಲ. ನಾನು ಮಾಡಿದ ತಪ್ಪು ಏನು ಗೊತ್ತಾ? ನಿನ್ನ ನಿಂದನೆಯ ಮಾತುಗಳಿಗೆ ಪ್ರತ್ಯುತ್ತರ ನೀಡಿದ್ದು. ನೀನು ಅಂದ ಹಾಗೆ ಅನಿಸಿಕೊಂಡು ಇರಲು ನನ್ನಿಂದ ಆಗದೆ ಹಾಗೆ ಮಾತನಾಡಿದೆ. ನನ್ನ ಎದುರಿಗೆ ನಿಂತು ನೀನು ಹೋರಾಡಿದರೆ ನನ್ನ ಶಕ್ತಿ ಮೀರಿ ನಾನು ಕೂಡ ಹೋರಾಡುತ್ತಿದ್ದೆ. ಆದರೆ ನೀನು ನನ್ನ ಬಲಹೀನತೆಯನ್ನು ನನ್ನ ಅಣ್ಣ ಎಂಬ ಅಸ್ತ್ರವನ್ನು ಹಿಡಿದು ನಿಂತಿದ್ದೀಯ. ನಾನು ಏನು ಮಾಡಲಿ? ಧನುಷ್ ಹೇಳಿದ ಮಾತನ್ನು ಕೇಳಿ ಅವನಿಗೆ ಮರುತ್ತರವನ್ನು ನೀಡದೆ ಹಾಗೆ ಬಂದವಳ ತಲೆಯಲ್ಲಿ ನೂರಾರು ಆಲೋಚನೆಗಳು ಲಗ್ಗೆ ಇಟ್ಟಿದ್ದವು. ಎಷ್ಟು ಯೋಚನೆ ಮಾಡಿದರೂ ಅವಳ ತೊಂದರೆಗೆ ಪರಿಹಾರ ದೊರೆಯುತ್ತಲೇ ಇರಲಿಲ್ಲ. ಅಲ್ಲದೆ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವ ಅವಳಿಗೆ ಜಗದ ಪರಿವು ಕೂಡ ಇಲ್ಲ. ತಾನು ಎಲ್ಲಿಗೆ ಹೋಗುತ್ತಿದ್ದೇನೆ ಎನ್ನುವ ಯೋಚನೆ ಕೂಡ ಅವಳಲ್ಲಿ ಇಲ್ಲ. ತನ್ನಷ್ಟಕ್ಕೆ ತಾನೇ ಮನದಲ್ಲಿ ಮಾತನಾಡಿಕೊಂಡು ಹೋಗುತ್ತಿರುವ ಅವಳ ಹೆಜ್ಜೆಗಳು ಮಾತ್ರ ಸಾಗುತ್ತಲೇ ಇವೆ. ಧನುಷ್, ನೀನು ಎಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತೀಯ ಎಂದು ನಾನು ಎಂದಿಗೂ ಯೋಚಿಸಿರಲಿಲ್ಲ. ನಿನ್ನ ಮೇಲಿನ ಹಠ ಸಾಧಿಸಲು ನಾನು ಶಾಲೆಗೆ ಬಂದರೆ ನನ್ನ ಅಣ್ಣನನ್ನು ಕೆಲಸದಿಂದ ತೆಗೆಯುತ್ತೀಯಾ? ಇಲ್ಲ ನಿನಗೆ ಸೋತು ಶರಣಾದರೆ ನನ್ನ ಕನಸಿನ ಶಾಲೆಯನ್ನು ನಾನು ಬಿಡಬೇಕು. ಈಗ ನಾನು ಏನೇ ನಿರ್ಧಾರ ಮಾಡಿದರೂ ನೋವು ನನಗೇ ಹೆಚ್ಚು ಎಂದು ಯೋಚಿಸಿದವಳಿಗೆ ರಿಷಿ ಕೆಲಸ ಸಿಕ್ಕಿದ ದಿನ ಅಂದು ವಸುಂಧರಾ ಅವರ ಸಂಭ್ರಮ ಪಟ್ಟಂತಹ ಕ್ಷಣವನ್ನು ನೆನೆದವಳ ಕಣ್ಣುಗಳು ಕೂಡ ತುಂಬಿದವು. ಮನದಲ್ಲಿ ಇವಳ ಪಾಡಿಗೆ ಇವಳು ಯೋಚನೆ ಮಾಡುತ್ತಿದ್ದರೆ ಕಣ್ಣೀರು ಅದರ ಪಾಡಿಗೆ ಅವು ಹರಿಯುತ್ತಲೇ ಇದ್ದವು. ನನ್ನ ಜೀವನದಲ್ಲಿ ನಾನು ಇಷ್ಟು ಬೇಗ ಸೋಲುತ್ತೇನೆ ಎಂದು ಯೋಚಿಸಿರಲಿಲ್ಲ. ನನ್ನ ಕಣ್ಣೀರಿನ ಶಾಪ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಧನುಷ್. ಹಣದ ಅಹಂಕಾರದಲ್ಲಿ ಮೆರೆಯುತ್ತಿರುವ ನೀನು ಮುಂದೊಂದು ದಿನ ಬಹಳ ನೋವು ಅನುಭವಿಸುತ್ತೀಯ ಎನ್ನುವ ಅವಳ ಯೋಚನೆ ನಿಂತಿದ್ದು ವೇಗವಾಗಿ ಬಂದ ಕಾರೊಂದು ಅವಳ ಕಾಲಿನ ಬಳಿ ನಿಂತಾಗ. ಕಾರು ಚಲಾಯಿಸುತ್ತಿದ್ದ ವ್ಯಕ್ತಿ ಕಾರು ನಿಲ್ಲಿಸಲಿಲ್ಲ ಎಂದಿದ್ದರೆ ಇಷ್ಟೊತ್ತಿಗಾಗಲೇ ಆ ಕಾರು ಶರದಿಯನ್ನು ಗುದ್ದಿರುತ್ತಿತ್ತು. ಆ ಕಾರು ಚಾಲಕನ ಸಮಯ ಪ್ರಜ್ಞೆಯಿಂದ ನಡೆಯುತ್ತಿದ್ದ ದೊಡ್ಡ ಅನಾಹುತ ತಪ್ಪಿ ಹೋಗಿತ್ತು. ಈಗ ನಾನು ಸರಿಯಾದ ಸಮಯಕ್ಕೆ ಕಾರು ನಿಲ್ಲಿಸಲ್ಲ ಎಂದಿದ್ದರೆ ಎಂತಹ ಪ್ರಮಾದವಾಗುತ್ತಿತ್ತು ಎಂದು ಯೋಚಿಸಿದ ಆ ಕಾರು ಚಾಲಕನಿಗೆ ಅಡ್ಡ ಬಂದ ಶರದಿಯ ಮೇಲೆ ಬಹಳವೇ ಕೋಪ ಬಂದಿತ್ತು. ಒಡನೆಯೇ ಕಾರಿನಿಂದ ಇಳಿದು, ಏನಮ್ಮ, ನಿಮಗೆ ಕಣ್ಣು ಕಾಣಿಸುವುದಿಲ್ಲವಾ? ಸಾಯಲು ನನ್ನ ಕಾರೇ ಬೇಕಿತ್ತಾ? ನೀವೇನೋ ಸತ್ತು ಸ್ವರ್ಗ ಸೇರ್ತೀರಾ, ಆದರೆ ಭೂಮಿ ಮೇಲೆ ಇರುವ ನಾವು ಕೋರ್ಟ್ ಕಚೇರಿ ಎಂದು ಅಲಿಯಬೇಕು. ಎಲ್ಲೆಲ್ಲಿಂದ ಬರ್ತೀರಾ ನೀವೆಲ್ಲ? ರಸ್ತೆಯ ಮೇಲೆ ನಡೆಯಲು ಬರುವುದಿಲ್ಲ ಎಂದರೆ ಮನೆಯಲ್ಲಿ ಇರಬೇಕು. ಅದು ಬಿಟ್ಟು ರಸ್ತೆಗೆ ಬಂದು ನಮ್ಮಂಥವರ ಪ್ರಾಣ ತಿನ್ನುವುದಲ್ಲ.
ಈಗೆಲ್ಲ ನಿಮ್ಮಂಥವರಿಗೆ ಇದೊಂದು ದಂಧೆಯಾಗಿದೆ. ಕಾರು ಸ್ವಲ್ಪ ಕಾಲು ತಾಕಿದರೂ ಕೆಳಗೆ ಬಿದ್ದು ಒದ್ದಾಡಿ ಹಣ ವಸೂಲಿ ಮಾಡುವ ದೊಡ್ಡ ಜಾಲ ನಡೆಯುವುದು ನಮಗೆ ಏನು ತಿಳಿಯುವುದಿಲ್ಲ ಎಂದುಕೊಂಡಿದ್ದೀಯಾ ಎಂದು ಆ ಕಾರು ಚಾಲಕ ತನಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸಿಕೊಂಡು ಒಂದೇ ಸಮ ಬೈಯತೊಡಗಿದ. ಮೊದಲೇ ನೋವಿನಲ್ಲಿದ್ದವಳಿಗೆ ಆ ಚಾಲಕನ ಮಾತು ಗಾಯದ ಮೇಲೆ ಬರೆ ಎಳೆದಂತಾಗಿದ್ದವು. ಅಷ್ಟರಲ್ಲಾಗಲೇ ಜನರ ಗುಂಪು ಸೇರಿ ಶರದಿಯನ್ನೇ ತಿನ್ನುವಂತೆ ನೋಡುತ್ತಿದ್ದರು. ಸುತ್ತ ನೆರೆದಿರುವ ಜನರೆಲ್ಲ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದವಳಿಗೆ ಬೇಸರವಾದಂತಾಗಿ, ಕ್ಷಮಿಸಿ ಸರ್, ಯಾವುದೋ ಯೋಚನೆಯಲ್ಲಿ ಬರುತ್ತಿದ್ದೆ, ನಿಮ್ಮ ಕಾರು ನೋಡಲಿಲ್ಲ ಎಂದು ಹೇಳಿ ಮರು ಮಾತಿಗೂ ಅವಕಾಶ ಕೊಡದೆ ಅಲ್ಲಿಂದ ಸರಿದು ಮುಂದೆ ಹೋದವಳಿಗೆ ತಾನೆಲ್ಲಿದ್ದೇನೆ ಎನ್ನುವ ಅನುಮಾನ ಶುರುವಾಯಿತು. ನಡೆದು ಬಂದವಳು ಬಸ್ ನಿಲ್ದಾಣವನ್ನು ಬಿಟ್ಟು ಆಗಲೇ ಒಂದು ಮೈಲಿ ದೂರ ಬಂದಿದ್ದಳು. ಆಗಲೇ ತನ್ನ ಕೈ ಗಡಿಯಾರ ನೋಡಿಕೊಂಡಳು. ಗಂಟೆ ಸಂಜೆ 6 ಆಗಿರುವುದು ಅರಿವಾಗಿ, ಇದೇನು ಮಾಡಿದೆ ನಾನು, ಬಸ್ ನಿಲ್ದಾಣವನ್ನು ಬಿಟ್ಟು ಇಷ್ಟು ದೂರ ಬಂದಿದ್ದೇನೆ, ಇದೆಲ್ಲದಕ್ಕೂ ಕಾರಣ ಅವನೇ, ಅವನಿಂದ ಬೇರೆಯವರ ಬಳಿ ಬೈಸಿಕೊಳ್ಳುವ ಹಾಗೆ ಆಯಿತು ಎಂದು ಧನುಷ್ನನ್ನು ಮತ್ತೊಮ್ಮೆ ಬೈದುಕೊಂಡವಳು ಮತ್ತೆ ತಿರುಗಿ ಬಸ್ ನಿಲ್ದಾಣಕ್ಕೆ ಹೊರಟಳು. ಬಸ್ ನಿಲ್ದಾಣಕ್ಕೆ ಬಂದವಳಿಗೆ ಅವಳ ಮನೆಗೆ ಹೋಗುವ ಬಸ್ ರಸ್ತೆಯ ಬಸ್ ಯಾವುದೂ ಇರಲಿಲ್ಲ. ಆಗ ಅವಳಿಗೆ ನೆನಪಾಗಿದ್ದು ಅವರ ಅಮ್ಮ. ನಾನು ಬಂದಿಲ್ಲ ಎಂದು ಗಾಬರಿಯಾಗಿರುತ್ತಾರೆ ಎಂದು ಯೋಚಿಸಿದವಳು ಅಣ್ಣನಿಗೆ ಕರೆ ಮಾಡಿ ಹೇಳಬೇಕು ಎಂದುಕೊಂಡು ತನ್ನ ಬ್ಯಾಗಿನಿಂದ ತನ್ನ ಚಿಕ್ಕ ಫೋನ್ ತೆಗೆದರೆ ಅದು ಚಾರ್ಜರ್ ಇಲ್ಲದೆ ಆಗಲೇ ಸ್ವಿಚ್ ಆಫ್ ಆಗಿತ್ತು. ಅಣ್ಣ, ಮೊಬೈಲ್ ಬ್ಯಾಟರಿ ಹೋಗಿದೆ, ಚಾರ್ಜರ್ ನಿಲ್ಲುವುದಿಲ್ಲ, ಬೇರೆ ಬ್ಯಾಟರಿ ಹಾಕಿಸಬೇಕು ಎಂದು ಅದೆಷ್ಟೋ ಬಾರಿ ರಿಷಿಗೆ ಹೇಳಿದವಳು ಹಾಗೆ ಸುಮ್ಮನಾಗಿದ್ದಳು. ಈಗ ಕರೆ ಮಾಡಿ ವಿಷಯ ತಿಳಿಸುವ ಹಾಗೂ ಇರಲಿಲ್ಲ ಅವಳಿಗೆ. ಇತ್ತ ವಸುಂಧರಾ ಅವರು ಮಗಳು ಮನೆಗೆ ಬರಲಿಲ್ಲ ಎಂದು ಆಗಲೇ ಗಾಬರಿಯಾಗಿದ್ದರು. ರಿಷಿ ಮನೆಗೆ ಬಂದ ತಕ್ಷಣ, ರಿಷಿ, ಶರಧಿ ಇನ್ನೂ ಮನೆಗೆ ಬಂದಿಲ್ಲ ಎಂದು ಅದೇ ಗಾಬರಿಯಲ್ಲಿ ಹೇಳಿದರು. ರಿಷಿಗೂ ಕೂಡ ತಂಗಿ ಮನೆಗೆ ಬರದಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ಏಕೆಂದರೆ ರಿಷಿ ಕಚೇರಿಯಿಂದ ಬರುವ ವೇಳೆಗಾಗಲೇ ಶರಧಿ ಮನೆಯಲ್ಲಿ ಇರುತ್ತಿದ್ದಳು. ಹಾಗೇನಾದರೂ ಅವಳು ತಡವಾಗಿ ಬಂದರೆ ರಿಷಿಗೆ ಕರೆ ಮಾಡಿ ಹೇಳುತ್ತಿದ್ದಳು. ಇಂದು ಕರೆ ಕೂಡ ಮಾಡದೆ ಮನೆಗೆ ಬಂದಿರದ ತಂಗಿಯನ್ನು ನೆನೆದು ಭಯಗೊಂಡವನು ಒಡನೆ ಅವಳಿಗೆ ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಫೋನ್ ಸ್ವಿಚ್ ಆಫ್ ಆಗಿರುವುದನ್ನು ನೋಡಿ ಅವನ ಭಯ ಇನ್ನೂ ಹೆಚ್ಚಾಗಿತ್ತು. ರಿಷಿ ಪದೇ ಪದೇ ಕರೆ ಮಾಡುವುದನ್ನು ನೋಡಿದವರು, ಯಾಕೆ ರಿಷಿ, ಏನಾಯಿತು ಎಂದರು. ಅಮ್ಮ, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ ಎಂದು ಹೇಳುತ್ತಿದ್ದ ಹಾಗೆ ವಸುಂಧರಾ ಅವರ ಕಣ್ಣುಗಳು ತುಂಬಿದವು. ಆಗಲೇ ಅವರ ಎದೆಯಲ್ಲಿ ಭಯ ಆವರಿಸಿತು. ಈ ಮಾಯಾನಗರಿ ಎಂಬ ಬೆಂಗಳೂರಿನಲ್ಲಿ ದಿನಕ್ಕೆ ಒಂದಲ್ಲ ಒಂದು ಕೆಟ್ಟ ಸುದ್ದಿಗಳು ಅವರ ಕಿವಿಯ ಮೇಲೆ ಬೀಳುತ್ತಲೇ ಇದ್ದವು. ಈಗ ಮಗಳು ಇನ್ನೂ ಮನೆಗೆ ಬಂದಿಲ್ಲ ಎನ್ನುವ ಕಾರಣಕ್ಕೆ ಅವರ ಮನಸ್ಸು ಆಗಲೇ ಮಗಳನ್ನು ನೆನೆದು ಕೇಡನ್ನು ಶಂಕಿಸಿ ಭಯಗೊಂಡಿತ್ತು.
ರಿಷಿ, ನನಗೆ ಯಾಕೋ ಭಯವಾಗುತ್ತಿದೆ. ಅವಳು ಯಾವತ್ತೂ ಹೀಗೆ ಮಾಡಿದವಳಲ್ಲ, ಏನೋ ಆಗಿದೆ ಎಂದು ವಸುಂಧರಾ ಅವರು ಅಳಲು ಶುರು ಮಾಡಿದರು. ಅಮ್ಮ, ಏನೂ ಆಗುವುದಿಲ್ಲ, ನಾನು ಶಾಲೆಯ ಬಳಿ ಹೋಗಿ ನೋಡಿ ಬರುತ್ತೇನೆ ಎಂದು ತನ್ನ ಮನದಲ್ಲಿರುವ ಭಯವನ್ನು ತೋರದೆ ಹೇಳಿದನು. ರಿಷಿ, ನೀನು ಈಗ ಅಲ್ಲಿಗೆ ಹೋಗುವುದು ತಡವಾಗುತ್ತದೆ. ಅಲ್ಲದೆ ನೀನು ಹೋದರೆ ನನ್ನ ಭಯ ಎಂದು ಜಾಸ್ತಿಯಾಗುತ್ತದೆ. ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಅಂದರೆ ಅವತ್ತು ನಮ್ಮ ಮನೆಗೆ ಬಂದಿದ್ರಲ್ಲ, ಅವರಿಗೆ ಕರೆ ಮಾಡಿ ಒಮ್ಮೆ ವಿಚಾರಿಸು ಎಂದ ತಕ್ಷಣ ಒಳಗೆ ಓಡಿದವನು ಶಾಲೆಯವರು ಶರದಿಗೆ ನೀಡಿದ ಡೈರಿಯನ್ನು ಓದಿದವನು ಶಾಲೆ ತೆಗೆದು ನೋಡಿದನು. ಅದರಲ್ಲಿ ಸ್ಪಂದನ ಅವರ ನಂಬರ್ ಇತ್ತು. ಒಡನೆಯೇ ಅದಕ್ಕೆ ಕರೆ ಮಾಡಿದನು. ಅಂದು ಚಕ್ರವರ್ತಿ ಕುಟುಂಬದಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಸ್ನ್ಯಾಕ್ಸ್ ಜೊತೆ ಕಾಫಿ ಕುಡಿಯುತ್ತಾ ಎಲ್ಲರೂ ಖುಷಿಯಿಂದ ಮಾತನಾಡುತ್ತಿದ್ದರು. ಅದೇ ವೇಳೆಗೆ ರಿಷಿಯವರಿಗೆ ಕರೆ ಮಾಡಿದನು. ಸ್ಪಂದನ ಅವರ ಮೊಬೈಲ್ಗೆ ಬಂದ ನಂಬರ್ ಅನ್ನು ನೋಡಿ, ಹಲೋ, ಯಾರು ಎಂದರೆ, ಹಲೋ ಮೇಡಮ್, ನಾನು ಶರದಿಯ ಅಣ್ಣ ಮಾತನಾಡುತ್ತಿರುವುದು ಎಂದ ತಕ್ಷಣ ಅಂದು ರಿಷಿಯ ಮನೆಯಲ್ಲಿ ಅವನನ್ನು ನೋಡಿದ್ದು ನೆನಪಾಯಿತು ಅವರಿಗೆ. ಹೇಳು ರಿಷಿ ಎಂದರು. ಶಾಲೆಯಲ್ಲಿದ್ದೀರಾ ಮೇಡಮ್ ಎಂದು ಕೇಳಿದನು. ನೇರವಾಗಿ ವಿಷಯ ಹೇಳಲು ಏನೋ ಭಯ ಆವರಿಸಿತು ಅವನಿಗೆ. ಇಲ್ಲ ರಿಷಿ, ನಾನು ಮನೆಯಲ್ಲಿದ್ದೇನೆ. ಶಾಲೆಯಲ್ಲಿ ಈ ಸಮಯದಲ್ಲಿ ಸೆಕ್ಯೂರಿಟಿ ಬಿಟ್ಟರೆ ಯಾರೂ ಇರುವುದಿಲ್ಲ ಎಂದರು. ಅವನ ಭಯ ಇನ್ನೂ ಹೆಚ್ಚಾಯಿತು. ಶರಧಿ ಇನ್ನೂ ಮನೆಗೆ ಬಂದಿಲ್ಲ ಮೇಡಮ್, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ, ಹಾಗಾಗಿ ಶಾಲೆಯಲ್ಲಿ ಏನಾದರೂ ಇದ್ದೀರೇನೋ ಎಂದು ಕೇಳಿದೆ ಎಂದ ತಕ್ಷಣ ಕುಳಿತಲ್ಲಿಂದ ಮೇಲೆ ಎದ್ದವರು, ಏನು ಹೇಳ್ತಿದ್ದೀಯಾ ರಿಷಿ? ಶರಧಿ ಇನ್ನೂ ಮನೆಗೆ ಬಂದಿಲ್ಲ ಎಂದರೆ ಏನು ಅರ್ಥ? ಅವಳು 4:30ಗೆ ಶಾಲೆಯಿಂದ ಹೊರಟಳು, ನಾನೇ ನೋಡಿದೆ ಎಂದರು. ಆ ಮಾತುಗಳು ಅಲ್ಲೇ ಕುಳಿತಿದ್ದ ಧನುಷ್ಗೆ ಆಘಾತ ಉಂಟು ಮಾಡಿದವು. ಅವಳು ಹೇಳದೆ ಎಲ್ಲಿಗೂ ಹೋಗುವುದಿಲ್ಲ ಮೇಡಮ್, ನಾನು ಹೋಗಿ ನೋಡ್ತೀನಿ ಎಂದು ಆಗಲೇ ಕರೆ ತುಂಡರಿಸಿದನು. ಹೆಂಡತಿಯ ಮುಖಭಾವವನ್ನು ನೋಡಿದವರು, ಏನಾಯ್ತು ಸ್ಪಂದನ ಎಂದು ಕರೆ ತುಂಡಾದ ತಕ್ಷಣ ಕೇಳಿದರು. ರೀ, ಶರಧಿ ಇನ್ನೂ ಮನೆಗೆ ಹೋಗಿಲ್ಲವಂತೆ, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆಯಂತೆ, ಅವರ ಅಣ್ಣ ರಿಷಿ ಕರೆ ಮಾಡಿದ್ದನು ಎಂದ ತಕ್ಷಣ ಅಲ್ಲಿದ್ದ ಆರಾಧ್ಯ ಹಾಗೂ ಧನುಷ್ಗೆ ಸ್ಪಂದನ ಕರೆಯಲ್ಲಿ ಮಾತನಾಡುವಾಗಲೇ ಅರ್ಧ ವಿಷಯ ತಿಳಿದಿದ್ದರಿಂದ ಈಗ ಪೂರ್ತಿ ವಿಷಯ ತಿಳಿದು ಆಘಾತವಾಯಿತು. ಹೆಚ್ಚಿಗೆ ಆಘಾತವಾಗಿದ್ದು ಮಾತ್ರ ಧನುಷ್ಗೆ. ತನ್ನ ಮಾತಿನಿಂದ ಬೇಸರ ಮಾಡಿಕೊಂಡು ಎಲ್ಲಾದರೂ ಹೋದಳ ಅಥವಾ ಏನಾದರೂ ಅನಾಹುತ ಮಾಡಿಕೊಂಡಳ ಎನ್ನುವ ಭಯ ಅವನನ್ನು ಬಹುವಾಗಿಯೇ ಕಾಡಿತು. ಅವನ ಮನದಲ್ಲಿ ಹೇಳಲಾಗದ ತಳಮಳ ಶುರುವಾಯಿತು. ಮಮ್ಮಿ, ಶರಧಿ ಇನ್ನೂ ಮನೆಗೆ ಹೋಗಿಲ್ಲ ಎಂದರೆ ಏನಾದರೂ ತೊಂದರೆ ಆಗಿದೆಯಾ ಎಂದು ಅದೇ ಆತಂಕದಲ್ಲಿ ಕೇಳಿದಳು. ಅಕ್ಕ, ಅವಳ್ಯಾರೋ ಮನೆಗೆ ಹೋಗಿಲ್ಲ ಎಂದು ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡಿಕೊಳ್ಳುತ್ತಿದ್ದೀಯಾ? ಇವತ್ತಿನ ಕಾಲದ ಹೆಣ್ಣು ಮಕ್ಕಳು ಅವರು ಲವರ್ ಜೊತೆ ಎಲ್ಲಾದರೂ ತಿರುಗಲು ಹೋಗಿರಬೇಕು, ಬರ್ತಾಳೆ ಬಿಡು ಎಂದು ತಡೆಯಿಲ್ಲದೆ ಎಲ್ಲರೆದುರಿಗೆ ಅನತಿ ನುಡಿದಿದ್ದಳು. ಶಟಾಪ್ ಅನತಿ, ಗೊತ್ತಿಲ್ಲದೆ ಇರುವವರ ಬಗ್ಗೆ ಹಾಗೆಲ್ಲ ಮಾತನಾಡಬಾರದು ಎಂದು ಅವನ ಎದುರಿದ್ದ ನೀರಿನ ಲೋಟವನ್ನು ಕೆಳಗಡೆ ದೂಡಿ ಕಿರುಚಿ ಹೇಳಿ ಅಲ್ಲಿಂದ ಬಿರುಸಾಗಿ ತನ್ನ ಕೋಣೆಗೆ ಹೋಗಿದ್ದನು. ಧನುಷ್ನ ಇಂದಿನ ಈ ರೀತಿಯ ವರ್ತನೆ ಸ್ಪಂದನ ಅವರ ಮನದಲ್ಲಿ ಪ್ರಶ್ನೆಯಾಗಿ ಉಳಿಯಿತು.
ಡೈನಿಂಗ್ ಟೇಬಲ್ ಮೇಲೆ ಅದೇ ಯೋಚನೆಯಲ್ಲಿ ಕುಳಿತ ಸ್ಪಂದನ ಅವರನ್ನು ನೋಡಿದ ಮಿಥುನ್ ಅವರು, ಸ್ಪಂದನ, ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ ಆ ಹುಡುಗಿ ಮನೆಗೆ ಹೋಗಲಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರಾಯಿತು, ಯೋಚನೆ ಮಾಡಬೇಡ ಎಂದರು. ಮಿಥುನ್ ಅವರ ಮಾತಿಗೆ ಆಯಿತು ಎಂದವರ ಮನದಲ್ಲಿ ಶರದಿಗೆ ಏನೂ ಆಗದಿರಲಿ ಎಂದು ಬೇಡಿದ್ದರು. ಪಕ್ಕದಲ್ಲಿ ಕುಳಿತಿದ್ದ ಆರಾಧ್ಯಳ ಮನಸ್ಥಿತಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ತಂಗಿ ಕಾಣದೆ ರಿಷಿ ಎಷ್ಟು ಆತಂಕದಲ್ಲಿದ್ದಾನೆ ಎಂದು ಆಗಲೇ ಊಹಿಸಿ ಬೇಸರ ಮಾಡಿಕೊಂಡಿದ್ದಳು. ಕೋಣೆಗೆ ಬಂದವನು ಏನು ಮಾಡುವುದು ಎಂದು ತೋಚದೆ ಕಂಗಾಲಾಗಿ ತನ್ನ ಫೋನ್ ತೆಗೆದು ಒಡನೆ ಶರದಿಗೆ ಕರೆ ಮಾಡಿದನು. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿರುವುದನ್ನು ನೋಡಿ, ಇಡಿಯಟ್, ನನ್ನ ಜೊತೆ ಮಾತನಾಡಿದವಳು ಮನೆಗೆ ಹೋಗುವುದು ಬಿಟ್ಟು ಎಲ್ಲಿ ಹೋದೆ ಎಂದು ಬೈದುಕೊಂಡಿದ್ದನು. ಅವಳ ಫೋನ್ ಸ್ವಿಚ್ ಆಫ್ ಎಂದು ಬರುತ್ತಿರುವುದು ನೋಡಿ ಹಾಸಿಗೆ ಮೇಲೆ ತನ್ನ ಫೋನ್ ಬಿಸಾಡಿದವನು ಕಣ್ಣು ಮುಚ್ಚಿ ತಲೆಯ ಮೇಲೆ ಕೈಯೊತ್ತು ಕುಳಿತವನಿಗೆ ಇಂದು ಶರದಿಯ ಕಣ್ಣಿನಲ್ಲಿದ್ದ ಹೊಳಪಿನ ಮಿಂಚು ಅವನ ಕಣ್ಣ ಮುಂದೆ ಗೋಚರವಾದಂತಾಗಿ ಥಟ್ಟನೆ ಕಣ್ಣು ಬಿಟ್ಟನು. ಅಮ್ಮ ಮನೆಯಲ್ಲಿಯೇ ಕುಳಿತರೆ ಏನೂ ಪ್ರಯೋಜನವಿಲ್ಲ, ನಾನು ಆಟೋದಲ್ಲಿ ಹೋಗಿ ನೋಡಿಕೊಂಡು ಬರ್ತೀನಿ ಎಂದು ಆಟೋ ಕೀ ಹಿಡಿದು ಹೊರಗೆ ಬರುತ್ತಿದ್ದ ಹಾಗೆ ಬಳಲಿದ ಮುಖ ಹೊತ್ತು ಬರುತ್ತಿದ್ದ ಶರದಿ ಕಂಡಿದ್ದಳು. ಅಲ್ಲಿ ತಂಗಿಯನ್ನು ನೋಡಿ ಹೋದ ಜೀವ ಬಂದಂತಾಗಿತ್ತು ಅವನಿಗೆ. ಹಿಡಿದ ಉಸಿರನ್ನು ಹೊರದಬ್ಬಿದವನು ಅವಳ ಬಳಿಗೆ ಹೋಗಿ, ಶರದಿ, ಎಲ್ಲಿ ಹೋಗಿದ್ದೆ? ಮೊಬೈಲ್ ಯಾಕೆ ಸ್ವಿಚ್ ಆಫ್ ಆಗಿದೆ ಎಂದನು. ಅಣ್ಣ, ಮೊಬೈಲ್ ಚಾರ್ಜರ್ ಖಾಲಿಯಾಗಿ ಸ್ವಿಚ್ ಆಫ್ ಆಗಿದೆ. ಮೊದಲ ಬಸ್ ಮಿಸ್ ಆಗಿ ಇನ್ನೊಂದು ಬಸ್ ಹಿಡಿದು ಈಗ ಈ ಬಸ್ ಬರುವುದು ತಡವಾಯಿತು ಎಂದು ಕೇಳಿದಳು. ಶರದಿ, ನೀನು ಬಂದಿಲ್ಲ ಎಂದು ನಮಗೆಲ್ಲ ಎಷ್ಟು ಗಾಬರಿಯಾಗಿತ್ತು ಗೊತ್ತಾ? ಸ್ಪಂದನ ಅವರಿಗೂ ಕೂಡ ಫೋನ್ ಮಾಡಿ ವಿಚಾರಿಸಿದರೆ ರಿಷಿ ಎಂದರು. ಸ್ಪಂದನ ಮೇಡಮ್ಗೆ ಕರೆ ಮಾಡಿದ್ದ ಅಣ್ಣ ಎಂದು ಗೊಂದಲದಲ್ಲಿ ಕೇಳಿದಳು. ಹೌದು ಶರದಿ, ನೀನು ಕಾಣಿಸಲಿಲ್ಲವಲ್ಲ, ಅದಕ್ಕೆ ಗಾಬರಿಯಾಗಿ ಅವರಿಗೂ ಕೂಡ ಕರೆ ಮಾಡಿ ಕೇಳಿದೆ ಎಂದನು. ತಕ್ಷಣ ಅಣ್ಣನ ಫೋನ್ ತೆಗೆದುಕೊಂಡು ಸ್ಪಂದನ ಅವರಿಗೆ ಕರೆ ಮಾಡಿದವಳು ಅಣ್ಣನಿಗೆ ಹೇಳಿದ ಉತ್ತರವನ್ನೇ ಅವರಿಗೂ ಹೇಳಿ ಕರೆ ತುಂಡರಿಸಿದಳು. ಅವಳಿಗೆ ಮನೆಗೆ ಬಂದ ವಿಚಾರ ಸ್ಪಂದನ ಅವರ ಜೊತೆ ಧನುಷ್ ಕಿವಿಗೂ ಕೂಡ ಬಿದ್ದು ಅವನ ಮನಸ್ಸಿಗೆ ಸಮಾಧಾನವಾದಂತಾಗಿತ್ತು. ಅಣ್ಣ, ಇವತ್ತು ತುಂಬ ಸುಸ್ತಾಗಿದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ಎಂದು ಕೋಣೆಗೆ ಹೋದವಳು ಸ್ವಿಚ್ ಆಫ್ ಆಗಿದ್ದ ಮೊಬೈಲ್ ಅನ್ನು ತೆರೆದು ಚಾರ್ಜರ್ ಹಾಕಿ ಸ್ವಿಚ್ ಆನ್ ಮಾಡಿ ಹಾಗೆ ಹಾಸಿಗೆಯ ಮೇಲೆ ಉರುಳಿದಳು. ಅವಳ ಮೊಬೈಲ್ ಚಾರ್ಜ್ ಹಾಕಿದ 5 ನಿಮಿಷಕ್ಕೆ ಧನುಷ್ ಕರೆ ಮಾಡಿದ್ದನು. ಅಲ್ಲಿ ಹೇಳಿದ್ದು ಸಾಕಾಗಿಲ್ಲ ಎಂದು ಇವನು ಯಾಕೆ ಕಾಲ್ ಮಾಡುತ್ತಿದ್ದಾನೆ ಎಂದುಕೊಂಡವಳು ಕರೆ ಸ್ವೀಕರಿಸಿ ಹಲೋ ಎಂದಳು. ಲೇ ಇಡಿಯಟ್, ನನ್ನ ಬಳಿ ಮಾತನಾಡಿದವಳು ಮನೆಗೆ ಹೋಗುವುದು ಬಿಟ್ಟು ಎಲ್ಲಿಗೆ ಸಾಯಲು ಹೋಗಿದ್ದೆ ಎಂದನು. ನಾನು ಹಾಗೇನಾದರೂ ಸತ್ತರೆ ಮೊದಲು ಖುಷಿ ಪಡುವವನು ನೀನೇ ಅನಿಸುತ್ತೆ ಅಲ್ವಾ ಮಿಸ್ಟರ್ ಧನುಷ್ ಚಕ್ರವರ್ತಿ ಎಂದಳು. ಮುಂದುವರೆಯುವುದು. ಧನ್ಯವಾದಗಳು.